ಸೊ ಲಿಟ್ರಲ್ಲಿ ಹೇಳ್ಬೇಕಂದ್ರೆ ತುಂಬಾ ರಶ್ ಇದೆ, ಏನು ಮಾಡೋದಕ್ಕಾಗಲ್ಲ, ಬನ್ನಿ ಹೋಗೋಣ.
ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ಟಿ ಕೆ ಮಾತಾಡ್ತಿರೋದು, Kannada traveller Keshava Venki. So ನಾನು ಇವತ್ತಿದ್ದೀನಿ ಎಸ್ ಆರ್ ಎಸ್ ಬೆಟ್ಟದಲ್ಲಿ. ಇದು ವರ್ಷದಲ್ಲಿ ಕೊನೆ ಕಾರ್ತಿಕ ಸೋಮವಾರ ದಿನ ಮಾಡೋ ಅಂಥದ್ದು ಇದು.
ಹೇಳಬೇಕು ಅಂದರೆ ತುಂಬಾ ರಶ್ ಇದೆ, ಏನು ಮಾಡೋಕ್ಕಾಗಲ್ಲ. ಸೊ ಇದು ನಮ್ಮ ರಾಮನಗರ ಜಿಲ್ಲೆಯ ಎಸ್ ಆರ್ ಎಸ್ ಬೆಟ್ಟ ಅಂತಲೇ ತುಂಬ ಅದ್ಭುತವಾಗಿ ಫೇಮಸ್ ಆಗಿದೆ. ಸೊ ಕಡೇ ಕಾರ್ತಿಕ ಸೋಮವಾರ ದಿನ ಇಲ್ಲಿ ದೀಪೋತ್ಸವ ಇರುತ್ತೆ, ಲಕ್ಷ ದೀಪೋತ್ಸವ ಇರುತ್ತೆ. ಸೊ ತುಂಬಾ ಅದ್ಭುತವಾಗಿ ಡೆಕೋರೇಷನ್ ಕೂಡ ಎಲ್ಲ ಮಾಡಿದ್ದಾರೆ, ನೋಡ್ಬೋದು ನೀವು ನೋಡಿ.
ಈಗ ನೀವು ನೋಡ್ತಿರೋದು ಬೆಟ್ಟದ ಕೆಳಗಡೆ ಇರುವಂತಹ ರೇಣುಕಾಂಬ ದೇವಸ್ಥಾನ. ನೋಡಿ, ಇಲ್ಲಿ ತುಂಬಾ ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸುಮಾರು ಲಕ್ಷ ದೀಪಗಳನ್ನು ಹತ್ತಿಸ್ತಾರೆ. ಮತ್ತು ಡೆಕೋರೇಷನ್ ನೋಡಿ, ಒಳಗಡೆ ದುಡ್ಡಿನಲ್ಲಿ ಮಾಡಿರೋಂಥದ್ದು. ಪ್ರತಿಯೊಂದು ನೋಟಿನಲ್ಲಿ ಕೂಡ ಅಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ ರೇಣುಕಾಂಬ ದೇವಸ್ಥಾನ ಒಳಗಡೆ. ನೋಡ್ಬೋದು ನೀವು. ಯಾವ ವರ್ಷದಲ್ಲಿ ಕೊನೆ ಕಾರ್ತಿಕ ಸೋಮವಾರ ಈ ಥರ ಎಲ್ಲ ನಡೀತಾ ಇರ್ತವೆ ಪೂಜೆ ಪುರಸ್ಕಾರಗಳು. ಹಾಗೆ ಮುಂದೆ ಬಂದರೆ ಅಲ್ಲಿ ನೋಡಿ, ಇಟ್ಟಿಗೆ ಇಟ್ಟಿಗೆಯಲ್ಲಿ ಕಟ್ಬಿಟ್ಟು ಅಲ್ಲಿ ದೀಪಗಳಿಟ್ಟಿದ್ದಾರೆ. ಇದಂತೂ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ಅಲಂಕಾರ ಕೂಡ ಅದ್ಭುತವಾಗಿ ಕೂಡ ಮಾಡಿದರು. ಮತ್ತು ಜಾತ್ರೆ ಕೂಡ ನಡೀತದೆ, ಅದು ಕೂಡ ನಿಮಗೆ ತೋರಿಸ್ತೀನಿ. ಮನಸ್ಸಲ್ಲಿ ಏನು ಇಟ್ಕೊಂಡು ದೀಪ ಹಚ್ಚಿದ್ರೆ ಇಲ್ಲಿ ನೆರವೇರುತ್ತೆ ಅಂತ ತುಂಬ ಜನ ನಂಬ್ತಾರೆ. ಇಲ್ಲಿಂದನೇ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ಈ ಸೈಡು ಮತ್ತು ಆ ಸೈಡು ಎರಡೂ ಸೈಡು ಕೂಡ ದೀಪಗಳನ್ನ ಹಚ್ಚಿರ್ತಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾರೇ ಹೋದರೂ ಕೂಡ ಅಲ್ಲಿ ಅನ್ನದಾನ ಕೂಡ ನಡೀತಿರ್ತದೆ. ಸುಮಾರು ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿಸಿರ್ತಾರೆ. ಮತ್ತು ಈ ದೇವಸ್ಥಾನದ ನಂಬಿಕೆ ಏನು ಅಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ದೀಪನ ಹಚ್ಚಿದ್ರೆ ನೆರವೇರುತ್ತೆ ಅಂತ ಅಲ್ಲಿ ನಂಬ್ತಾರಂತೆ. ಸೊ ಅದಕ್ಕೆ ಅಷ್ಟೊಂದು ಜನಗಳು ಹೋಗ್ತಾರೆ ವರ್ಷ ವರ್ಷ. ಇದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇರೋದಕ್ಕೆ ನಮ್ಮ ರಾಮನಗರ ಜನತೆ ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ನಮ್ಮ ದೇವಸ್ಥಾನದ ಬಗ್ಗೆ ಹೇಳೋದಕ್ಕೆ ನನಗೆ ಯಾವುದೇ ಇದು ಇಲ್ಲ. ಸೊ ಖಂಡಿತವಾಗಿ ನೀವು ರಾಮನಗರ ಅಕ್ಕಪಕ್ಕ ಇದ್ದರೆ, ಬಂದಿಲ್ಲ ಅಂದರೆ ದಯವಿಟ್ಟು ಬನ್ನಿ. ವರ್ಷದಲ್ಲಿ ಕೊನೆಯ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ದಿನ.
ಜಾತ್ರೆ ನಡೆಯುತ್ತೆ. ಸೊ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆದಷ್ಟು ವೀಡಿಯೋನ. ಎಸ್ ಆರ್ ಎಸ್ ಬೆಟ್ಟದ ಪೂರ್ತಿ ಇತಿಹಾಸ ಬೇಕಾದರೆ ನಾನೊಂದು ಹಳೆ ಲಾಗ್ ಮಾಡಿದ್ದೀನಿ, ಸೊ ನೋಡ್ಬೋದು ನೀವು. ಇದೇ ಚಾನಲ್ ಇರುತ್ತೆ, ನೋಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye bye, take care.